Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ ದಿನ ಬಂದು ನಾನು ಗುರುವಾರದ ದಿನದ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಒಂದು ವೇಳೆ ಈ vlog ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಇವತ್ತು ಬಂದು ಮೊದಲಿಗೆ ಗುರುವಾರ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಳ್ಳೋಣ, ಯಾಕಂದರೆ ನಾಳೆ ಆಷಾಢ ಶುಕ್ರವಾರ ಆಗಿರುತ್ತೆ, ಹಾಗೆ ಅಮಾವಾಸ್ಯೆ ಆಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಗುರುವಾರ ಒಂದು ನಾಲ್ಕು ಗಂಟೆ ಟೈಮ್ ಸಂಜೆಗೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಹೂವು ಕೆಲಸ ಎಲ್ಲ ಮುಗಿಸ್ಕೊಂಡು ಆ ನಂತರ ನಾನು ಈ ರೀತಿಯಾಗಿ ಕ್ಲೀನ್ ಮಾಡಿಕೊಂಡು ಇಟ್ಕೊತೀನಿ. ಯಾಕಂದರೆ ಕಳ್ ಸಾಮಾನೆಲ್ಲ ತೊಳಿಬೇಕಾಗಿರುತ್ತೆ, ಸ್ವಲ್ಪ ಟೈಮ್ ಹಿಡಿಯುತ್ತೆ. ಒಂದು ಕಡೆಯಿಂದ ರೂಮ್ಸ್ ಆಗ್ಬೋದು, ಪ್ರತಿಯೊಂದೂ ಇವತ್ತೇ ಕ್ಲೀನ್ ಮಾಡ್ಕೋತೀನಿ. ಶುಕ್ರವಾರ ಬೆಳಗ್ಗೆ ಬಂದು ನಾನು ದೇವ್ರ ಮನೆ, ಹಾಲು, ಕಿಚನ್ ಇಷ್ಟನ್ನು ಮಾತ್ರ ನಾನು ಕ್ಲೀನ್ ಮಾಡ್ಕೋತೀನಿ. ಇದೆಲ್ಲ ಕ್ಲೀನ್ ಮಾಡಿದ್ಮೇಲೆ ಒಂದು ಸ್ವಲ್ಪ ವಾಶ್ ಮಾಡೋದು, ಮ್ಯಾಟ್ಸು ಹಾಗೆಯೇ ಈ ಬಟ್ಟೆಗಳೆಲ್ಲ ಇತ್ತು, ಅದನ್ನು ವಾಶ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇವತ್ತು ನಾನು ಶುಕ್ರವಾರ ಬರಲಿ ಅಂದ್ಕೊಂಡೆ, ಅದು ಗುರುವಾರನೇ ಬಂದುಬಿಟ್ಟಿತ್ತು. ನಾವು ಕೆ ಜಿಗಟ್ಟಲೆ ಹೂವು ಸಿಟಿಯಿಂದ ನಾವು ಎಷ್ಟೇ ತರಲಿ, ಎಷ್ಟೇ ತಗೊಬಂದ್ರೂ ನಾವು ಬೆಳೆದಿದ್ದೊಂದು ಗಿಡದಲ್ಲಿ ಒಂದು ಹೂವು ನೋಡಿದ ತಕ್ಷಣ ಅದರಲ್ಲಿ ಆಗೋ ಖುಷಿನೇ ಬೇರೆ, ಅದರಲ್ಲಾಗೋ ಸಂತೋಷನೇ ಬೇರೆ ಅಂತ ನಾನು ಅಂದ್ಕೊತೀನಿ. ಅದನ್ನು ನೋಡಿದ ತಕ್ಷಣ ಎಷ್ಟು ಸಂತೋಷ ಖುಷಿ ಆಗುತ್ತೆ ಗೊತ್ತಾ. ಹಾಗೆ ಊರಿಂದ ಅಕ್ಕ ಬಂದಿದ್ದರು, ಅವರು ವೀಳ್ಯದೆಲೆ ಗಿಡ ಮತ್ತು ಒಂದು ಸ್ವಲ್ಪ ಶೋ ಗಿಡಗಳು, ಹಲಸಿನಣ್ಣು ಈ ರೀತಿಯಾಗಿ ತವ್ರ ಮನೆಯಿಂದ ಕೊಟ್ಟು ಕಳ್ಸೋದು ಇದೆ ಅಲ್ವಾ, ಹಾಗೆ ಇವರೆಲ್ಲ ತೊಗೊಬಂದಿದ್ರು. ನಾನು ಹೇಳಿದ್ದೆ ವೀಳ್ಯದೆಲೆ ತೊಗೊಬನ್ನಿ ಹಾಕೋಣ ಮನೆ ಮೇಲೆ ಅಂತ. ಅಂದರೆ ಕೆಳಗಡೆ ನೆರಳಿಗೆ ಅಷ್ಟು ಬರೋದಿಲ್ಲ, ಅದಕ್ಕೋಸ್ಕರ ನಾನೀಗ ಅದನ್ನು ಅದು ಅಂದರೆ ಮೋಸ್ಗಳಿರುತ್ತಲ್ವ, ಬೇರು ಬಿಟ್ಟಿರೋ ಅಂಥದ್ದನ್ನು ಕಟ್ ಮಾಡಿಕೊಂಡು ಈಗ ಹಾಕ್ತಾಯಿದ್ದೀನಿ. ಮೊದಲಿಗೆ ಮಣ್ಣೆಲ್ಲ ಅರ್ಧ ತೆಗೆದ್ಬಿಟ್ಟೆ, ಆನಂತರ ಗೊಬ್ಬರ ಇತ್ತು, ಆ ಗೊಬ್ಬರವನ್ನೆಲ್ಲ ಹಾಕ್ಬಿಟ್ಟು ಅದ್ರ ಮೇಲೆ ಇನ್ನೊಂದು ಸರಿ ಮಣ್ಣನ್ನು ಹಾಕ್ಬಿಟ್ಟು ಅದನ್ನು ಪ್ರೆಸ್ ಮಾಡಿ ಇಟ್ಟರೆ ನಮಗೆ ಚೆನ್ನಾಗಿ ಬೇರು ಬಿಟ್ಕೊಂಡು ಚೆನ್ನಾಗಿ ಬರುತ್ತೆ ವೀಳ್ಯದೆಲೆ ಗಿಡ. ಅದಕ್ಕೆ ಇದು ಒಂದರಲ್ಲೇ ಒಂದಷ್ಟು ಮೋಸ್ಗಳನ್ನು ಇಟ್ಟೆ ನಾನು, ಯಾಕಂದರೆ ತುಂಬ ಮೋಸ್ ಬಂದರೆ ಅದು ಚೆನ್ನಾಗಿರುತ್ತೆ. ಈ ರೀತಿಯಾಗಿ ನಾನು ಆ ಇದು ಇದು ಕಟ್ ಮಾಡ್ಕೊಂಡಿದ್ದೀನಿ, ಆ ಕೊಂಬು ಕಾಣಬೇಕು ಆ ಥರ ಕಟ್ ಮಾಡಿಕೊಂಡು ಏನು ಕಂಬಗಳಿದೆ ಅದು ಅಡ್ಡಡ್ಡ ಥರ ಏನಿದೆ ಅದು ಕಟ್ ಕಟ್ ಥರ ಆ ಥರ ಇರಬೇಕು. ಆ ಥರ ಇದ್ದರೆ ನಮಗೆ ಚೆನ್ನಾಗಿ ಅದು ಮೋಸ್ ಅನ್ನೋದು ಅಂದರೆ ಮೊಳಕೆ ಥರ ಬರುತ್ತೆ. ಅದಕ್ಕೋಸ್ಕರ ನಾನು ಇಷ್ಟೆಲ್ಲ ಕಟ್ ಮಾಡಿಕೊಂಡು ಈಗ ಇದಕ್ಕೆ ನಾನು ಹಾಕೋತಾ ಇದ್ದೀನಿ.
ವೀಳ್ಯದೆಲೆ ಗಿಡ ಮನೆ ಹತ್ರ ಇರಬೇಕು, ಲಕ್ಷ್ಮೀ ದೇವಿ ಸ್ವರೂಪ. ಹಾಗೆ ಮನೆ ಮುಂದೆಗೆ ನಾವು ಇಟ್ಟಿರ್ತೀವಲ್ವ ತುಳಸಿ ಗಿಡದ ಹತ್ರ ಎಲ್ಲ ಇದ್ದರೆ ತುಂಬಾ ಒಳ್ಳೆಯದು, ಲಕ್ಷ್ಮೀ ದೇವಿ ಸ್ವರೂಪ ಅದು. ಅದಕ್ಕೋಸ್ಕರ ನಾನು ತರಿಸಿ ಇಟ್ಟಿದ್ದೆ. ಅವಾಗ ಒಂದು ಸರಿ ತರಿಸಿ ಇಟ್ಟಿದ್ದೆ, ಒಂದು ಬಿಸಿಲಲ್ಲಿ ಒಣಗಿ ತುಂಬ ಇದಾಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಈಗ ಮತ್ತೆ ತರಿಸಿ ಹಾಕ್ತಾಯಿದ್ದೀನಿ. ಈಗ ಎಷ್ಟುಗಳನ್ನೆಲ್ಲ ಹಾಕಿದ್ರೆ ಇದರಲ್ಲಿ ಯಾವುದಾದ್ರೂ ಒಂದು ಹೋದ್ರೂ ಮಿಕ್ಕಿದ್ದೆಲ್ಲ ಬರುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಪ್ಲ್ಯಾನ್ ಮಾಡಿ ಹಾಕಿದ್ದೀನಿ. ತೋರಿಸ್ತೀನಿ ನಿಮಗೆ ಮುಂದಿನ ವೀಡಿಯೋಗಳಲ್ಲಿ ಯಾವ ಥರ ಬಂತು ಅಂತ. ಫೈನಲ್ಲಿ ಈ ರೀತಿಯಾಗಿ ಬಂತು. ಅದ್ರ ಮೇಲೆ ಒಂದು ಸ್ವಲ್ಪ ಮಣ್ಣು ಹಾಗೇನೇ ಗೊಬ್ಬರವನ್ನು ಹಾಕಿದೆ. ಅದು ಇನ್ನೂ ಸ್ವಲ್ಪ ಚೆನ್ನಾಗಿ, ಯಾಕಂದರೆ ಬೇರು ಬಿಟ್ಕೊಳ್ಳೋದಕ್ಕೆ ಲೂಸಾಗೇ ಇರಬೇಕು. ನಾವು ಅದ್ಮಿ ಅದ್ಮಿ ಪ್ರೆಸ್ ಮಾಡಿ ಇಡಬಾರ್ದು. ಈಗ ಒಂದು ಕಡ್ಡಿ ಇಟ್ಟರೆ ಅದು ಲೂಸಾಗಿ ಹೋಗಬೇಕು ಆ ಮಣ್ಣಲ್ಲಿ. ಆವಾಗ ಏನಾಗುತ್ತೆ, ಆ ಬೇರು ಚೆನ್ನಾಗಿ ಬಿಟ್ಕೊಳ್ಳೋದಕ್ಕೆ ಸಾಧ್ಯ. ನಾವು ಗಟ್ಟಿ ಇತ್ತು ಅಂದರೆ ಗಟ್ಟಿ ಇದರಲ್ಲಿ ಬರೋದಿಲ್ಲ, ಬೇರು ಬೇಗ ಬಿಟ್ಕೊಳ್ಳಲ್ಲ, ಹಾಗೆ ಬೇ ಬೇಗ ಅಂಟ್ಕೊಳ್ಳೋದು ಇಲ್ಲ ಗಿಡ. ಅದಕ್ಕೋಸ್ಕರ ಈಗ ಅದ್ರ ಮೇಲೆ ಒಂದು ಸ್ವಲ್ಪ ಗೊಬ್ಬರ ಮಣ್ಣನ್ನು ಹಾಕ್ಕೊಂಡು ಮಾಡ್ಕೋತಾ ಇದ್ದೀನಿ. ಹಾಗೆ ಒಂದು ಐಫೋನನ್ನು ನಾನು ತಗೊಂಡಿದ್ದೆ, ನಿಮಗೆ ತೋರಿಸ್ತೀನಿ ಲಾಸ್ಟಲ್ಲಿ. ಆ ಫೋನ್ ಏನಾಯಿತು ಅಂತಂದರೆ, ನಾನು ತುಂಬ ಬಜೆಟ್ ಹಾಕಿನೇ ನಾನು ಫೋನನ್ನು ತಗೊಂಡೆ. ಟ್ವೆಂಟಿ ಫೈವ್ ಆಯಿತು ನನಗೆ. ಅಷ್ಟು ಬಜೆಟ್ ಹಾಕಿ ನಾನು ಫೋನನ್ನು ತೊಗೊಂಡೆ. ಆದರೆ ನನಗದು ಯೂಸ್ ಆಗಲಿಲ್ಲ. ತಪ್ಪು ಮಾಡಿದೆ ಅಂತ ಅನ್ನಿಸ್ಬಿಡ್ತು ನನಗೆ. ಐಫೋನ್ ಇಸ್ಕೊಂಡು ತಪ್ಪು ಮಾಡಿದ್ನಾ ನಾನು ಅನ್ನೋ ಥರ ನನಗೆ ಫೀಲ್ ಆಗೋಯಿತು. ಯಾಕೆ ಅಂದರೆ ಕ್ಯಾಮ್ರಾ ಕ್ವಾಲಿಟಿ ಆಗ್ಬೋದು ತುಂಬ ಚೆನ್ನಾಗಿತ್ತು, ಕ್ಯಾಮ್ರಾ ಚೆನ್ನಾಗಿತ್ತು. ಹಾಗೆ ಅದಕ್ಕೆ ಬೇರೆ ಏನೂ ಆಪ್ಷನು ಅಷ್ಟು ಚೆನ್ನಾಗಿರಲಿಲ್ಲ. ಐಫೋನ್ ಅಂದರೆ ಅದು ಕೆಲಸ ಮಾಡೋರಿಗೆ ತುಂಬ ಚೆನ್ನಾಗಿರುತ್ತೆ, ಅಂದರೆ ಹ್ಯಾಂಗ್ ಆಗೋದಿಲ್ಲ ಫೋನು. ನಾವು ವೀಡಿಯೋಸ್ ಫೋಟೋಸ್ ಮಾಡ್ತೀವಿ ಅಂದರೆ ತುಂಬ ಅದು ಸ್ಟೋರೇಜ್ ನಿಲ್ಲೋದಿಲ್ಲ. ಅದಕ್ಕೆ ದುಡ್ಡು ಕೊಟ್ಟು ತೊಗೋಬೇಕಂತೆ ಸ್ಟೋರೇಜು. ತುಂಬಾ ಬೇಜಾರಾಯಿತು ನನಗೆ. ತೊಗೊಂಡು ಒಂದು ಮಂತ್ಗೆ ಫುಲ್ಲು ಸ್ಟೋರೇಜ್ ಆಗೋಯಿತು. ವೀಡಿಯೋಸ್ನ ಕ್ಯಾಪ್ಚರ್ ಮಾಡಿ ಮತ್ತು ನಾನು ಅದನ್ನು ಎಡಿಟ್ ಮಾಡೋವರೆಗೂ ನನಗೆ ಅದು ಬರ್ತಾ ಇರಲಿಲ್ಲ, ಸ್ಟೋರೇಜ್ ಫುಲ್ ಅಂತ ಬಂದುಬಿಡ್ತು. ತುಂಬಾ ಬೇಜಾರಾಯಿತು. ಆ ನಂತರ ಅದನ್ನು ನಾನೀಗ ರಿಟರ್ನ್ ಮಾಡಿದ್ದೀನಿ, ಅಂದರೆ ರೀಪ್ಲೇಸ್ ಮಾಡಿ ಬೇರೆ ಫೋನ್ ತೊಗೊಳ್ಳೋ ಥರ ಮಾಡ್ಕೊಂಡಿದ್ದೀನಿ. ನೋಡೋಣ ಯಾವ ಥರ ಬರುತ್ತೆ ಅಂತ. ಈಗ ನಾನು ಶಂಖದ್ದು ನೀಲಿ ಕಲರ್ ಹೂವು ಇರಲಿಲ್ಲ ನನ್ನ ಹತ್ರ, ಅದನ್ನು ಬೀಜ ತಗೊಬಂದಿದ್ರು, ಅದನ್ನು ಹಾಕಿದೆ. ಆನಂತರ ಈ ಪಾಟಲ್ಲಿ ತುಂಬಾ ಬೇರು ಬಿಟ್ಕೊಂಡು, ಅಂದರೆ ಇದು ಒಂದಲ್ಗ ಸೊಪ್ಪು ಅಂತ ಹೇಳ್ತಾರೆ, ನೋಡ್ಬೋದು ಎಷ್ಟೊಂದು ಬೇರು ಬಿಟ್ಟಿದೆ ಅದೊಂದು ಚಿಕ್ಕ ಪಾಟಲ್ಲಿ ಅಂತ. ಒಳ್ಳೆ ಜಡೆ ಎಣ್ದಂಗೆ ಬಂದ್ಬಿಟ್ಟಿದೆ. ಅದನ್ನು ಎಲ್ಲ ತೆಗೆದ್ಬಿಟ್ಟು ಅದರಲ್ಲಿ ಮಣ್ಣೆತ್ತಿ ಬೇರೆ ಗಿಡ ಎಲ್ಲನೂ ಈಗ ಹಾಕ್ತಾಯಿದ್ದೀನಿ. ಯಾಕಂದರೆ ಮನೆ ಹತ್ರ ಒಂದು ಕೆಳಗಡೆ ಎರಡು ಪಾಟ್ ಇಡೋಣ, ಆ ತುಳಸಿ ಪಾಟು ಮತ್ತು ಇದು ಬೇರೆ ಯಾವುದಾದ್ರೂ ಇಡೋಣ ಮನಿ ಪ್ಲ್ಯಾಂಟ್ ಥರ ಅಂತ ಹೇಳ್ಬಿಟ್ಟು ನಾನು ಇದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ಒಬ್ಬ ಸಿಸ್ಟರ್ ಹೇಳಿದರು, ಅಕ್ಕ ನೀವು ಬೌಲ್ ಹೂವು ಹಾಕಿರ್ತೀರಲ್ವ ಬೌಲು, ಅದು ಮತ್ತು ತುಳಸಿ ಪಾಟನ್ನು ಚೇಂಜ್ ಮಾಡಿ ಪ್ಲಾಸ್ಟಿಕ್ಕಲ್ಲಿ ಇಡಬೇಡಿ ಅಂತ ಹೇಳಿದರು. ಅವ್ರಿಗೆ ನಾನು ತುಂಬ thanks ಹೇಳಬೇಕು, ಯಾಕಂದರೆ ನನಗೆ ಗೊತ್ತಿರಲಿಲ್ಲ ಪ್ಲಾಸ್ಟಿಕಲ್ಲಿ ಇಡಬೇಕು ಇಡಬಾರ್ದು ಅಂತ. ನೀವು ಹೇಳಿದ್ಮೇಲೆ ನನಗೆ ಗೊತ್ತಾಯಿತು. ಅದಕ್ಕೆ ಈಗ ತುಳಸಿ ಪಾಟ್ ಆಗ್ಬೋದು, ಇದನ್ನೆಲ್ಲ ನಾನು ಮಣ್ಣು ಪಾಟಿಗೆ ಹಾಕಿ ಇಡ್ತಾಯಿದ್ದೀನಿ. Thank you sister, ನೀವೇನಾದರೂ ಈ ವಿಡಿಯೋ ನೋಡ್ತಾಯಿದ್ರೆ ನಿಮಗೆ ತುಂಬಾ thanks ಹೇಳ್ತೀನಿ. ಯಾಕಂದರೆ ಒಂದು ಯಾರೋ ನಮಗೆ ನಿಮಗೆ ಏನೂ ಪರಿಚಯ ಇರೋದಿಲ್ಲ, ಒಂದು ಗೊತ್ತಿಲ್ಲದೆ ಇರೋರಿಗೆ ನಿಮಗೆ ಗೊತ್ತಿರೋಂಥ ವಿಷಯನ ಶೇರ್ ಮಾಡ್ತೀರಲ್ಲ, ನನಗೆ ತುಂಬ ಖುಷಿ ಆಯಿತು. Thank you so much. ಹಾಗೆ ಈ ಥರ ಒಂದು ಪಾಟ್ಗೆ ಇದನ್ನು ಹಾಕಿದ್ದೆ. ಇದು ತುಂಬ ಚೆನ್ನಾಗಿ ಅಗಲವಾಗಿ ಎಲೆಗಳು ಬರುತ್ತೆ. ಅದ್ರ ಜೊತೆನೇ ಇನ್ನೊಂದು ಮನಿ ಪ್ಲ್ಯಾಂಟನ್ನು ಇಟ್ಟೆ ನಾನು. ಅದೇನೋ ಗೊತ್ತಿಲ್ಲ, ಒಂದೇ ಗಿಡದಲ್ಲಿ ಒಂದು ಪಾಟಲ್ಲಿ ನನಗೆ ಒಂದೇ ಥರ ಇದ್ದರೆ ಇಷ್ಟ ಆಗೋದಿಲ್ಲ, ಅದರಲ್ಲಿ ಬೇರೆ ಒಂದೇನ ಇಡಬೇಕು. ಇದೆಲ್ಲ ಇಟ್ಕೊಂಡು ಎಲ್ಲ ಇಷ್ಟೊಂದು ಗಲೀಜಾಗ್ಬಿಟ್ಟಿತ್ತು, ಮತ್ತು ಮಣ್ಣೆಲ್ಲನೂ ಬೇರೆ ಮಾಡಿದ್ನಲ್ವ, ಇದೆಲ್ಲ ಹಿಂಗಾಗಿತ್ತು. ತುಳಸಿನೂ ಅದಕ್ಕೆ ಹಾಕಿ ಇಟ್ಬಿಟ್ಟೆ. ಈಗ ಇದನ್ನೆಲ್ಲ ಪಾಟ್ ಕೆಳಗಡೆ ಎಲ್ಲನೂ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಈಗ ಈ ಮಣ್ಣೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಬೇಕು. ಇಷ್ಟು ಗಿಡಗಳು ಮಾತ್ರ ಇದೆ. ಇನ್ನೊಂದು ಏನು ಅಂದರೆ ನನಗೆ ತುಂಬ ಪಾಟ್ಸ್ ಇಡೋದೆಲ್ಲ ತುಂಬ ಇಷ್ಟ. ಅಂದರೆ ನಮ್ಮ ಮನೆಯಲ್ಲಿ ಕೆಲವರಿಗೆ ಇಷ್ಟ ಆಗೋದಿಲ್ಲ ಪಾಟ್ಸ್ ಎಲ್ಲ ಇಡೋದು. ಆದರೆ ನನಗೆ ಗಿಡ ಬೆಳೆಸೋದು, ಮನೆಯಲ್ಲಿ ಗಿಡ ಇಡೋದು ಅಂದರೆ ತುಂಬಾ ಇಷ್ಟ. ಹಸಿರಾಗಿ ನೋಡಿದ ತಕ್ಷಣ ನಮಗದೊಂದು ಫೀಲ್ ಬರುತ್ತೆ ನೋಡಿ. ಆ ಫೀಲ್ಗೋಸ್ಕರ ನಾನೇನು ಮಾಡ್ತೀನಿ, ಗಿಡಗಳ ಇಡೋದು ಈ ಥರ ಎಲ್ಲ ಮಾಡ್ತಾ ಇರ್ತೀನಿ. ಏನೇ ಒಂದು ಚಿಕ್ಕ ಗಿಡ ಸಿಕ್ಕಿದ್ರೂ ಸಾಕು, ಅದನ್ನು ತಗೊಬಂದು ಮನೆ ಹತ್ರ ಇಡಬೇಕು ಅನ್ನೋ ಒಂದು ಖುಷಿಗೆ ನಾನೇನು ಮಾಡ್ತೀನಿ, ಅದನ್ನು ತಗೊಬಂದು ಈ ಥರ ಇಡ್ತಾ ಇರ್ತೀನಿ. ಚಿಕ್ಕ ವಯಸ್ಸಿಂದನೂ ಅದೇನೋ ಗೊತ್ತಿಲ್ಲ, ಏನಾದರೂ ಗಿಡ ಕಂಡರೆ ಅದನ್ನು ಮನೆ ಹತ್ರ ಹಾಕಬೇಕು. ಅದು ನಾನು ಹಾಕಿದ್ಮೇಲೆ ಅದು ಗಿಡ ಬರುತ್ತೆ ಅಲ್ವ, ಅದನ್ನು ನೋಡೋದಕ್ಕೇ ಒಂದು ದೊಡ್ಡ ಖುಷಿ ನನಗೆ ಈ ಥರ ಅನ್ನಿಸ್ತಾ ಇರುತ್ತೆ. ಕೆಲವರು ಕೇಳಿದ್ರಿ, ಅಕ್ಕ ನೀವು ಸ್ವಂತ ಮನೇಲಿರೋದಾ ಏನು ಬಾಡಿಗೆ ಮನೇಲಿರೋದಾ ಅಂತ. ಇಲ್ಲ, ನಾವಿರೋದು ಬಂದ್ಬಿಟ್ಟು ಸ್ವಂತ ಮನೆಯೇ. ಅಂದರೆ ನಾವು ಜಾಯಿಂಟ್ ಫ್ಯಾಮಿಲೀಲಿ ಇದ್ದೀವಿ. ಅಂದರೆ ಅಣ್ಣ ತಮ್ಮ ಇರ್ತಾರಲ್ವ, ಆ ಥರ ನಾವು ಜೊತೆಯಲ್ಲೇ ಇದ್ದೀವಿ. ಈಗಷ್ಟೇ ನಮ್ಮತ್ತೆ ಒಂದು ಎರಡು ತಿಂಗಳಾಗಿದೆ ನಮ್ಮತ್ತೆ ತೀರ್ಕೊಂಡ್ರು. ನಮ್ಮತ್ತೆ ಇದ್ದರು, ತೀರ್ಕೊಂಡ್ರು. ಈಗ ಇನ್ನೂ ಯಾವುದೇ ಪ್ಲ್ಯಾನ್ಸ್ ಇಲ್ಲ, ಏನು ಮಾಡಬೇಕು ಏನು ಎತ್ತ ಅಂತ. ಒಂದು ವೇಳೆ ಹಂಗಾದಾಗ ನಿಮಗೆ ಖಂಡಿತ ನಾನು ಶೇರ್ ಮಾಡ್ತೀನಿ. ಸ್ವಂತ ಮನೆಯೇ, ಆದರೆ ನಾವಿಬ್ಬರು ಜೊತೆಯಲ್ಲೇ ಇದ್ದೀವಿ, ಇನ್ನು ಬೇರೆ ಹೋಗಿಲ್ಲ. ಈಗ ಇದನ್ನೆಲ್ಲ ಕ್ಲೀನ್ ಮಾಡಿದ್ಮೇಲೆ ಅದು ಗಿಡಗಳಿಗೆಲ್ಲ ನೀರು ಹಾಕ್ಬಿಟ್ಟು ಅಲ್ಲೆಲ್ಲ ಫುಲ್ಲು ಮಣ್ಣಾಗಿತ್ತಲ್ವ, ಅದನ್ನೆಲ್ಲ ವಾಶ್ ಮಾಡಿಬಿಟ್ರೆ ಸರಿ ಹೋಗುತ್ತೆ. ಇಲ್ಲಾಂದರೆ ಮಳೆ ಬಿದ್ದರೆ ಏನಾಗುತ್ತೆ ಅಂದರೆ ಅಲ್ಲಲ್ಲೇ ಅಲ್ಲಲ್ಲೇ ಮಣ್ಣು ಮಣ್ಣು ಥರ ಇರುತ್ತೆ ಅಂತೇಳ್ಬಿಟ್ಟು ಈಗ ನೀಟಾಗಿ ಗಿಡಗಳಿಗೆ ನೀರು ಹಾಕ್ತಾಯಿದ್ದೀನಿ. ನನಗೆ ದಾಸವಾಳ ಅಂದರೂ ತುಂಬ ಇಷ್ಟ. ಇದು ಬಂದು ಸೆವೆಂಟಿ ರುಪೀಸ್ ಆಗಿದ್ದು ಈ ದಾಸವಾಳದ ಗಿಡ. ಅಷ್ಟೊಂದು ಬೆಲೆ ಹೇಳಿದ್ರು ಅವರು. ಸರಿ ಅಂತ ಹೇಳ್ಬಿಟ್ಟು ಅದು ಕಲರ್ ನೋಡಿ ಇಷ್ಟಪಟ್ಟು, ತುಂಬಾ ಇಷ್ಟಪಟ್ಟು ಆ ಕಲರನ್ನು ತೊಗೊಂಬಂದೆ. ಇಲ್ಲಿವರೆಗೂ ಏನಿಲ್ಲ ಅಂದರೂ ಒಂದು ಇಪ್ಪತ್ತು ಹೂವು ಆದರೂ ಬಿಟ್ಟಿದೆ ಆ ಗಿಡದಲ್ಲಿ.
ಅಂದರೆ ಈಗ ಈ ನಡುವೆ ಸ್ವಲ್ಪ ಮಣ್ಣು ಗೊಬ್ಬರ ಏನೂ ಇಲ್ಲದೆ ಒಣಗೋಗ್ಬಿಟ್ಟಿತ್ತು. ಈಗ ಒಂದು ಸ್ವಲ್ಪ ಎಲ್ಲ ಹಾಕಿರೋದಕ್ಕೆ ಮಗ್ಬಿಟ್ಟು ಹೂವು ಬಿಡ್ತಾಯಿದೆ, ಕೆಳಗಡೆ ಎಲ್ಲ ಚಿಗುರ್ತಾ ಇದೆ. ಅದು ನನಗೆ ಚೆನ್ನಾಗಿ ಬಂದರೆ ಸಾಕಪ್ಪ ಅಂತ ಅನ್ನಿಸ್ಬಿಟ್ಟಿದೆ. ಎಷ್ಟು ಖುಷಿಯಾಗುತ್ತೆ ಗೊತ್ತಾ ಅದನ್ನು ನೋಡಿದಾಗ. ತಗೊಬಂದು ನಾನು ಹಾಕಿಟ್ಟಿದ್ದೀನಿ, ನಾಳೆ ಶುಕ್ರವಾರ ಪೂಜೆಗೆ ಹಾಕೋಣ ಅಂತ ಹೇಳ್ಬಿಟ್ಟು. ಈಗ ಪ್ರತಿಯೊಂದಕ್ಕೂ ನೀರು ಹಾಕ್ಬಿಟ್ಟು ಹಾಗೆ ರೋಸನ್ನು ಹರಡಿತ್ತು, ಇವೆರಡನ್ನೂ ಕಿತ್ಕೊಂಡು ಬಂದೆ. ಅಷ್ಟರಲ್ಲಿ ಬ ಮಿಷಿನ್ಗೆ ಹಾಕಿದ ಬಟ್ಟೆಗಳಾಗಿತ್ತು. ಅದೇ ಕೈಯಲ್ಲೇ ಬಟ್ಟೆಗಳೆಲ್ಲನೂ ನಾನೀಗ ಒಣಗಾಕ್ಬಿಟ್ಟು ಬರ್ತಾಯಿದ್ದೀನಿ. ಈ ಥರ ಎರಡು ಹೂವು ಬಿಟ್ಟಿತ್ತು. ಎಷ್ಟೇ ಹೂವು ತಂದರೂ ನಮ್ಮ ಮನೆ ಗಿಡದಲ್ಲಿ ಹೂವು ಬಿಡೋದೇ ಒಂದು ದೊಡ್ಡ ಖುಷಿ ಅಲ್ವಾ. ಈಗಂತೂ ಶಂಖದ್ದು ವೈಟ್ ಕಲರ್ ತುಂಬ ಚೆನ್ನಾಗಿ ಚಿಗುರ್ಕೊಂಬಿಟ್ಟಿದೆ, ಅದರಲ್ಲೂ ಹೂವುಗಳು ಬಿಡ್ತಾ ಇದೆ. ಈಗ ಬಟ್ಟೆಗಳು ಹಾಕ್ಬಿಟ್ಟು ಕೆಳಗಡೆ ಹೋಗಬೇಕು. ಈಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ಇದೇನೇ ನನ್ನ ಐಫೋನ್, ತುಂಬಾ ಚೆನ್ನಾಗಿದೆ. ಆದರೆ ಕ್ಯಾಮ್ರಾ ಮಾತ್ರ ಸೂಪರಾಗಿದೆ, ಆದರೆ ಸ್ಟೋರೇಜ್ ಇಲ್ಲ. ಇದೊಂದು ಬೇಜಾರಷ್ಟೇ ನನಗೆ. ಈ ಫೋನಲ್ಲಿ ಏನು ಕಂಪ್ಲೇಂಟ್ಸು ಅಂತಂದರೆ ಸ್ಟೋರೇಜ್ ನಿಲ್ಲೋದಿಲ್ಲ. ಇಷ್ಟು ಬಿಟ್ಟರೆ ಯಾವುದೇ ಥರ ಕಂಪ್ಲೇಂಟ್ಸ್ ಇಲ್ಲ ಇದರಲ್ಲಿ. ತುಂಬಾ ಸೇಫ್ಟಿಯಾಗಿದೆ, ಚೆನ್ನಾಗಿದೆ. ನನ್ನ ಮಗನ ಫೋಟೋ ಹಾಕ್ಕೊಂಡಿದ್ದೀನಿ ನಾನು. ಯಾವುದೇ ಥರ ಫೋಟೋಸ್ ಯಾವುದೂ ಇಲ್ಲ, ಎಲ್ಲನೂ ನಾನು ಕ್ಲಿಯರ್ ಮಾಡಿಬಿಟ್ಟಿದ್ದೀನಿ. ಆದರೆ ಸ್ಟೋರೇಜ್ ಇಲ್ಲ, ಇದೊಂದೇ ನನಗೆ ಬೇಜಾರು. ಈ ಬೇಜಾರಿಂದ ಈ ಫೋನ್ನ ನಾನು ವಾಪಸ್ ಕೊಡ್ತಾಯಿದ್ದೀನಿ. ಯಾವುದೇ ಇದು ಬರ್ತಾ ಇರಲಿಲ್ಲ. ಅಂದರೆ ಇದ್ದಿದ್ದ ಫೋಟೋಸ್ ಬಂದೇ ನನ್ನ ಹತ್ರ ಒಂದು ಟೂ ಹಂಡ್ರೆಡ್ ಫೋಟೋಸ್ ಇರ್ಬೋದು ಅಷ್ಟೇ. ಅಷ್ಟಕ್ಕೇ ಇಷ್ಟು ಸ್ಟೋರೇಜ್ ಬಂತು. ನೆಕ್ಸ್ಟ್ ಯಾವ ಫೋನ್ ಇಸ್ಕೊತೀನಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆದರೆ ತುಂಬ ಬೇಜಾರಾಯಿತು ನನಗೆ, ಇಷ್ಟು ದುಡ್ಡು ಕೊಟ್ಟು ತಗೊಬಂದು ಯೂಸ್ ಮಾಡಿ ಈ ಥರ ಆಯ್ತಲ್ಲ ಅಂತೇಳ್ಬಿಟ್ಟು. ಈಗ ದೇವ್ರ ಮನೆಗೆ ಬಂದಿದ್ದೀನಿ, ಸ್ವಲ್ಪ ಊಟ ಎಲ್ಲ ತಿಂದ್ಕೊಂಡು ಬಂದೆ. ಹೂವಾಗಲೆಲ್ಲನೂ ಒಂದು ಸ್ವಲ್ಪ ನೀರಲ್ಲಿ ಹಾಕಿದ್ವಲ್ವ, ಅದೆಲ್ಲನೂ ಒಂಥರ ಆಗ್ಬಿಟ್ಟಿತ್ತು. ಈಗ ಹೂವಾಗಲೆಲ್ಲ ತೆಗೆದು ಕಳಶ ಮನೆಲ್ಲ ತೊಳಿಬೇಕು. ಈಗ ಒಂದು ಕಡೆಯಿಂದ ಮಾಡ್ಕೋತಾ ಇದ್ದೀನಿ. ಬಾಳೆಹಣ್ಣು ಇತ್ತು, ಸರಿ ಅಂತ ಹೇಳ್ಬಿಟ್ಟು ತೆಗೆದ್ಬಿಟ್ಟೆ, ಯಾರಾದರೂ ತಿನ್ನೋರು ತಿಂತಾರೆ ಅಂತ ಹೇಳ್ಬಿಟ್ಟು. ನಾವು ಪಾಟಲ್ಲಿ ಹಾಕಿರ್ತೀವಲ್ವ, ಅದು ರೋಸ್ ಚೆನ್ನಾಗಿತ್ತು, ಬೇರೆ ಎಲ್ಲನೂ ಒಂದು ಸ್ವಲ್ಪ ಕೆಂಪಕ್ಕಾದಂಗೆ ಆಗ್ಬಿಟ್ಟಿತ್ತು. ಸರಿ ಅದನ್ನು ತೆಗೆದ್ಬಿಟ್ಟೆ. ಹಾಗೆಯೇ ನೀರೆಲ್ಲನೂ ಚೆಲ್ಲಿ ಅದನ್ನು ವಾಶ್ ಮಾಡಿ ಇಡ್ತಾಯಿದ್ದೀನಿ. ಅಂದರೆ ಒಂದು ಪ್ರಾಬ್ಲಮ್ ಬಂದು ನಾನು ವೀಡಿಯೋ ರೆಕಾರ್ಡ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಅಷ್ಟರಲ್ಲಿ ಏನಾಯಿತು ಅಂದರೆ ಕರೆಂಟ್ ಹೋಯಿತು. ನಾನು ಎಲ್ಲ ತೆಗೆದು ಕ್ಲೀನ್ ಮಾಡೋವರೆಗೂ ಕರೆಂಟ್ ಬಂದಿಲ್ಲ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಬಂದರು, ಅವ್ರಿಗೆ ಊಟ ಹಾಕ್ಕೊಟ್ಬಿಟ್ಟು ಹೂವೆಲ್ಲ ಎತ್ತಿಟ್ಬಿಟ್ಟು ಕಳಸ ಮನೆಲ್ಲ ತೊಳೆದಿದ್ದೆ. ಸರಿ ಅದನ್ನು ನೀಟಾಗಿ ಒರೆಸಿಟ್ಬಿಟ್ರೆ ನಮಗೆ ಕಲೆಗಳು ಉಳ್ಕೊಳ್ಳೋದಿಲ್ಲ, ಇಲ್ಲಾಂದರೆ ಕಲೆಗಳೆಲ್ಲ ಹಾಗೇ ಇರುತ್ತೆ. ಕಂಪ್ಲೀಟಾಗಿ ಈಗ ಒರೆಸಿ ಇಟ್ಟಿದ್ದೀನಿ. ಇಷ್ಟೇ ಸಾಮಾನು ನಾನು ಇಟ್ಕೊಂಡಿರೋದು, ಇದೇ ಜಾಸ್ತಿ ಅನಿಸುತ್ತೆ ಒಂದೊಂದು ಟೈಮ್ ನನಗೆ. ಎರಡು ಲಕ್ಷ್ಮಿ ಇದೆ, ಒಂದು ಗಣೇಶ ಇದೆ, ಒಂದು ಲೋಟ, ಚೊಂಬು, ಮತ್ತು ಎರಡು ದೀಪ, ಒಂದು ಗಾಜಿನ ಬೌಲು, ಹಾಗೆ ಎರಡು ಬೌಲ್ ಇಟ್ಟಿದ್ದೀನಿ. ಈಗ ಇದಕ್ಕೆ ನೀರು ಹಾಕ್ಬಿಟ್ಟು ಇನ್ನೇನು ಫ್ರಿಜ್ಜಲ್ಲಿ ಇಟ್ಟರೆ ಒಂಥರ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಇದೇ ಪಾಟ್ಗೆ ಇಟ್ಟಿದ್ದೀನಿ. ಬೆಳಗ್ಗೆಗೆ ಎತ್ತಿ ದೇವ್ರಿಗೆ ಇಡೋಣ ಅಂತ ಹೇಳ್ಬಿಟ್ಟು. ಈಗ ಫ್ರೆಶ್ಶಾಗಿ ತೋಟದಲ್ಲಿ ನೀಲಾಂಬ್ರ ಬರ್ತಾಯಿದೆ. ಈಗ ಈಗೀಗ ಸ್ಟಾರ್ಟಿಂಗಾಗಿ ಇಷ್ಟೇ ಇಷ್ಟು ಹೂವು ಬಂದಿದೆ. ಅದನ್ನು ಕಟ್ಟಿಟ್ಟಿದ್ರು ಸರಿ ಅಂತ ಹೇಳ್ಬಿಟ್ಟು ಹಂಗೆ ಇಟ್ಟೆ. ಎಲ್ಲ ತೊಳೆದು ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ದೇವ್ರ ಮನೇನ ಹಾಗೆ ಸ್ವಲ್ಪ ಹೂವು ಉಳ್ಕೊಂಡಿತ್ತು, ಅದನ್ನು ದಿಂಡ ಹಾಕಿ ಎತ್ತಿ ಇಟ್ಬಿಡೋಣ. ಆ ನಂತರ ನಮಗೆ ನಾಳೆಗೆ ಸ್ವಲ್ಪ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಈಗ ಮಲ್ಲಿಗೆ ದಿಂಡು ಹಾಗೆ ಒಂದು ಸ್ವಲ್ಪ ಕನಕಾಂಬ್ರ ಹೂವು ಇತ್ತು, ಇದನ್ನೆಲ್ಲನೂ ನಾನು ಕಟ್ಕೋತಾ ಇದ್ದೀನಿ. ಈ ಥರ ಒಂದಿನ ಮುಂಚೆನೇ ನಾವು ಮಾಡಿಕೊಂಡ್ರೆ ನಮಗೆ ಎಷ್ಟೋ ಕೆಲಸಗಳು ಬೇಗ ಆಗುತ್ತೆ. ಹಾಗೆ ಬೆಳಗ್ಗೆನೇ ಪೂಜೆ ಮಾಡಿದ್ರೆ ಒಂಥರ ಖುಷಿ, ಸಮಾಧಾನ ಅನಿಸ್ತಾ ಇರುತ್ತೆ. ಈ ಥರ ನನಗೆ ಅಭ್ಯಾಸ. ಇನ್ನೊಂದು ಏನು ಅಂತಂದರೆ ಸಂಜೆ ಟೈಮ್ ನನಗೆ ಪೂಜೆ ಮಾಡೋಕೆ ಅಷ್ಟು ಇಷ್ಟ ಆಗೋದಿಲ್ಲ. ಫ್ರೆಶ್ ಅಪ್ ಆಗಿ ನಾನೀಗ ಮಲ್ಕೊಳ್ಳದೆ ಇರೋವರೆಗೂ ನಾನು ಏನು ಬೇಕಾದರೂ ಪೂಜೆ ಮಾಡ್ತೀನಿ. ಒಂದು ವೇಳೆ ನಾನು ಮಲ್ಕೊಂಡು ನನಗೆ ಮತ್ತೆ ಪೂಜೆ ಮಾಡು ಅಂತಂದರೆ ನಂಗೆ ಅದು ಇಷ್ಟನೂ ಆಗೋದಿಲ್ಲ, ಆ ಥರ ಮಾಡಲೂಬಾರ್ದು. ಅದಕ್ಕೆ ಏನು ಮಾಡ್ತೀನಿ, ಬೆಳಗ್ಗೆನೇ ನಾಲ್ಕು ಗಂಟೆ ಐದು ಗಂಟೆಗೆ ಎದ್ಬಿಟ್ಟು ಅಚ್ಚುಕಟ್ಟಾಗಿ ಪೂಜೆಯನ್ನು ಮಾಡಿ ಮುಗಿಸ್ಬಿಡ್ತೀನಿ. ಅದೇ ನನಗೆ ತುಂಬ ಒಂಥರ ಏನೋ ನನಗೆ ಗೊತ್ತಿಲ್ಲದೆ ಇರೋ ಒಂಥರ ಖುಷಿ ಸಿಗುತ್ತೆ. ಒಂದು ಹತ್ತು ಗಂಟೆ ಆದಮೇಲೂ ಪೂಜೆ ಮಾಡು ಅಂದರೂ ನನಗೆ ಇಷ್ಟ ಆಗೋದಿಲ್ಲ, ಆ ಥರ ಆಗಿಬಿಡುತ್ತೆ. ಒಬ್ಬೊಬ್ರಿಗೆ ಒಂದೊಂದು ಥರ ಇಷ್ಟ ಆಗುತ್ತೆ. ಒಟ್ಟಾಗಿ ನಾನು ಮೂರು ದಿಂಡನ ಹಾಕ್ಕೊಂಡೆ. ನಾನೊಂದು ಮುಟ್ಕೊಳ್ಳೋಣ, ಹಾಗೆ ಲಕ್ಷ್ಮೀ ದೇವಿಗೊಂದು, ಕಳಶಕ್ಕೊಂದು ಅಂತ ಹೇಳ್ಬಿಟ್ಟು ದೇವ್ರುಗಳಿಗೆ ಒಂದು ಸ್ವಲ್ಪ ಮಂದಕ್ಕೆ ಹಾಕಿದ್ದೀನಿ. ಅದೊಂದು ಸ್ವಲ್ಪ ಹೂವು ಕಮ್ಮಿ ಇತ್ತು, ಅದಕ್ಕೋಸ್ಕರ ಅದನ್ನು ನಾನು ತೆಳುವಾಗಿ ಹಾಕ್ಕೊಂಡೆ. ಹಾಗೆ ಕನಕಾಂಬ್ರ ಹೂವನೂ ಇತ್ತು, ಇದನ್ನು ನಾನು ಕಟ್ಟಿ ಮುಗಿಸ್ಕೋತಾ ಇದ್ದೀನಿ. ಕನಕಾಂಬ್ರ ಹೂವು ಅಂದರೆ ಅದು ಸಿಟಿಯಿಂದನೇ ತರ್ತಾರೆ, ಅದೇನಾಗುತ್ತೆ ಒಂದೊಂದು ಸರಿ ಉಳ್ಕೊಂಬಿಟ್ಟಿರುತ್ತೆ. ನಾನೇನು ಮಾಡ್ತೀನಿ, ವಾರ ಪೂಜೆ ಇರಬೇಕಾದ್ರೆ ಅದನ್ನು ನಾನೇ ಕಟ್ಬಿಟ್ಟು ದೇವ್ರಿಗೆ ಹಾಕ್ಬಿಡ್ತೀನಿ. ಇನ್ನೊಂದು ಏನು ಅಂದರೆ, ಏನೇ ಹೂವು ಇತ್ತು ಅಲಂಕಾರ ಮಾಡಬೇಕು ಅಂತಂದರೆ ಮೊದಲಿಗೆ ದೇವ್ರಿಗೆ ಅಲಂಕಾರ ಮುಗಿಸ್ಬಿಡ್ಬೇಕು. ನನಗೆ ದೇವ್ರಿಗೆ ಅಲಂಕಾರ ಚೆನ್ನಾಗಿತ್ತು ಅಂತಂದರೆ ನಾನು ಮುಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ದೇವ್ರಿಗೆ ಫುಲ್ಲು ಹಾಕ್ಬಿಟ್ಟು ಅವ್ರ ಅಲಂಕಾರ ನೋಡಿ ಅದೇನಾದರೂ ಮಿಕ್ಕಿತ್ತು ಅಂತಂದರೆ ನಾನು ಮುಡ್ಕೋತೀನಿ. ಆ ಥರ ಇಷ್ಟ. ಅಯ್ಯೋ, ನಾವು ನಮ್ಮಮ್ಮ ಬೈತಾ ಇರ್ತಾರೆ, ಪೂಜೆ ಮಾಡ್ಕೊಬೇಕಾದ್ರೂ ನೀನೇನಮ್ಮ ತಲೇಲಿ ಹೂವು ಇಟ್ಕೊಳ್ಳಲ್ಲ, ಹಾಗೆ ಮಾಡ್ತಾ ಇರ್ತೀಯ ಅಂತ. ಏನಾದರೂ ಒಂಚೂರು ಇಟ್ಕೊಂಡ್ರೆ ಯಾಕೆ ಇಷ್ಟೇ ಇಷ್ಟೇ ಇಟ್ಕೊಂಡಿದ್ದೀಯಾ ಅಂತಾರೆ. ಅದು ನನಗೆ ಅಲಂಕಾರಕ್ಕೆ ಇಷ್ಟಪಟ್ಟು ನಾನು ಮಾಡಿಬಿಟ್ರೆ ಆ ಅಲಂಕಾರಕ್ಕೆ ಇಷ್ಟಪಟ್ಟು ಹಾಕ್ಬಿಡ್ತೀನಿ. ಆ ನಂತರ ನನಗೆ ಒಂಚೂರು ಹೂವು ಇದ್ದರೂ ಸಾಕು. ಇನ್ನು ಎಲ್ಲಾದರೂ ಹೋಗಬೇಕಾದ್ರೆ ಫಂಕ್ಷನ್ ಟೈಮಲ್ಲಿ ಹೂವು ಇಷ್ಟಪಟ್ಟು ಮುಡ್ಕೋತೀನಿ. ನನಗೆ ಕನಕಾಂಬ್ರ ತುಂಬ ಇಷ್ಟ ಆಗುತ್ತೆ, ಮಲ್ಲಿಗೆ ಹೂಕ್ಕಿನ್ನ ಕನಕಾಂಬ್ರ ಮತ್ತು ಮಲ್ಲೆ ಹೂವು ತುಂಬ ಇಷ್ಟ. ಅದನ್ನು ನಾನು ಮುಡ್ಕೋತೀನಿ, ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲ ನಾನು ಕವರ್ಗೆ ಹಾಕಿ ಎತ್ತಿಟ್ಬಿಟ್ಟು ಫ್ರಿಜ್ಜಲ್ಲಿಟ್ಟರೆ ಬೆಳಗ್ಗೆ ಎದ್ದು ಆರಾಮಾಗಿ ಮಾಡ್ಕೋಬೋದು. ಗುರುವಾರದ ದಿನ ಈ ರೀತಿಯಾಗಿತ್ತು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಟು my channel. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much. Bye.